ಸೊ ಏನು ಮಾಡಬೇಕು ಅಂತ ನಾನು ಇವಾಗ ಹೇಳ್ಕೊಡ್ತಿದ್ದೀನಿ. ತುಂಬ ಈಸಿಯಾಗಿ weight loss ಮಾಡ್ಕೊಳ್ಳೋಕ್ಕೆ ನೀವು ಮಾಡಬೇಕಾಗಿರೋದು morning breakfast, afternoon lunch, night dinner. So ಇಲ್ಲಿ ನೀವು ಏನು ಮಾಡಬೇಕು ಅಂದರೆ ಮಾರ್ನಿಂಗು ನೀವು ರಾಜನ್ ಥರ ತಿನ್ನಬೇಕು. ಹಳೆ ಕಾಲದಲ್ಲೆಲ್ಲ ಹೇಳ್ತಿದ್ರು ರಾಜನ್ ಥರ ತಿನ್ಬೇಕಂದ್ರೆ ಇಡ್ಲಿ, ದೋಸೆ ಈ ಥರದನ್ನ ತಿನ್ನಿ, ತುಂಬ ಒಳ್ಳೆಯದು. ಇನ್ನು ಮಧ್ಯಾಹ್ನ ಮಂತ್ರಿ ಥರ ತಿನ್ಬೇಕಂದ್ರೆ ನೀವು ಚೆನ್ನಾಗೇ ಊಟ ಮಾಡಿ, ಅದರಲ್ಲಿ ಊಟದಲ್ಲಿ ನೀವು ಪಲ್ಯ ಎಲ್ಲ ಇರೋ ಥರ ನೋಡ್ಕೊಳ್ಳಿ, ಮೊಸರು ಇದೆಲ್ಲ ನಿಮಗೆ ಬಾಡಿಗೆ ತುಂಬ ಇಂಪಾರ್ಟೆಂಟ್, ಅಂದರೆ ಪ್ರೋಟೀನ್, ವಿಟಮಿನ್ಸ್ ಎಲ್ಲ ಇರುತ್ತೆ. ಇನ್ನು ನೈಟು ಸ್ವಲ್ಪ ಆದಷ್ಟು ಬೇಗ ತಿನ್ನೋದ್ರಿಂದ ನೀವು ಸ್ವಲ್ಪ ಟೈಮಿಂಗ್ಸ್ನ ಬೇಗ ತಿನ್ನಿ, ಯಾಕೆ ಲೋ ಕ್ಯಾಲೋರಿಲಿ ತಿನ್ನೋ ಥರ ನೋಡ್ಕೊಳ್ಳಿ. ಅಂದರೆ ಭಿಕ್ಷುಕನ್ ಥರ ತಿನ್ಬೇಕಂದ್ರೆ ಬೆಳಗ್ಗೆ ರಾಜನ್ ಥರ, ಮಧ್ಯಾಹ್ನ ಮಂತ್ರಿ ಥರ, ರಾತ್ರಿ ಭಿಕ್ಷುಕನ್ ಥರ ಯಾವಾಗ ನೀವು ಆ ಥರ ಊಟದ ಪದ್ಧತಿನ ಮಾಡ್ಕೊಳ್ತೀರ ಆವಾಗ ಈಸಿಯಾಗಿ weight loss ಆಗೋದಕ್ಕೆ ಹೆಲ್ಪ್ ಆಗುತ್ತೆ. ಯಾಕಂದರೆ ಇಲ್ಲಿ ನಿಮಗೆ ನ್ಯೂಟ್ರಿಷನ್ನು ಆ್ಯಡ್ ಆನ್ ಮಾಡ್ತಾ ಇರ್ತೀರಾ, ಜೊತೆಗೆ ಲೋ ಕ್ಯಾಲೋರಿಂದ ಅನ್ನೆಸೆಸರಿಯಾಗಿ ಅಲ್ಲಿ ಇಲ್ಲಿ ಅಂತ ಏನೂ ತಿನ್ನೋಕೆ ಹೋಗ್ಬೇಡಿ ಗ್ಯಾಪಲ್ಲಿ. ಸೊ ಇದನ್ನು ನೀವು ಮಾಡೋದ್ರಿಂದ ಈಸಿಯಾಗಿ weight loss ಮಾಡ್ಕೊಳ್ಬೋದು. ಇನ್ನೂ ನನ್ನ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ಸಾಕಷ್ಟು ವೀಡಿಯೋಸ್ ಎಲ್ಲ ಮಾಡಿದ್ದೀನಿ, ಆದಷ್ಟು ಆ ವೀಡಿಯೋಸ್ ಎಲ್ಲ ನೋಡಿ, ನಿಮ್ಗೆ ಇನ್ನೂ ಕ್ಲಾರಿಫಿಕೇಷನ್ ಸಿಗುತ್ತೆ ಇನ್ನೂ ಯಾವ ರೀತಿ weight loss ಮಾಡಬೇಕು ಅಂತ. Okay, bye bye, thank you.